ಸಂಘದ ಭವನ ಇದು. ಇದು ಈ ಜಾಗ ನಮ್ಮ ಆನೇಕಲ್ ತಿಮ್ಮಯ್ಯನವರು ದಾನ ಮಾಡಿದ್ದಂಥ ಜಾಗ. ಈ ಜಾಗದಲ್ಲಿ ಆ ಕಾಲದಿಂದ ಹಾಸ್ಟೆಲ್ ನಡೀತಾ ಇತ್ತು, ಸಂಘ ನಡೀತಾ ಇತ್ತು. ಅದನ್ನು ಕೆಲವರು ಸೇರಿಕೊಂಡು ಬಲಿಜ ಜನಾಂಗಕ್ಕೆ, ಸಾಮಾನ್ಯವಾದಂಥ ಜನಕ್ಕೆ, ಬಲಿಜ ಜನಾಂಗಕ್ಕೆ ಮೆಂಬರ್ಶಿಪ್ ಕೊಡ್ದಿರಾ ಅವರೇ ಶಾಶ್ವತವಾಗಿ ರಾಜ್ಯ ಆಳಬೇಕು ಅನ್ನೋ ಥರ ಆಳ್ತಾ ಇದ್ದಾರೆ. ಅವರು ಅದು 2018ರಲ್ಲಿ ಎಲೆಕ್ಷನ್ ಆಯಿತು. ಅದರ ಟರ್ಮ್ 3 ವರ್ಷ ಆದ್ರೂ ಅವರು ಎಲೆಕ್ಷನ್ ನಡೆಸಿಲ್ಲ. ಮೆಂಬರ್ಶಿಪ್ 2021ರಿಂದ ರಿಕ್ವೆಸ್ಟ್ ಮಾಡಿದ್ರೆ ಕೊಟ್ಟಿಲ್ಲ. ಈಗ ಹೋದ ವರ್ಷ 24ರಲ್ಲಿ ಎಲೆಕ್ಷನ್ ಮಾಡೋಕ್ಕೋಸ್ಕರ ಹೋದರು. ಮೆಂಬರ್ಶಿಪ್ ಕೊಡಿ ಅಂತ ಬಂದು ಕೇಳಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟು FIR ಹಾಕಿದ್ರು. 161 ಜನ ಕೋರ್ಟ್ಗೆ ಹೋದರೆ ಕೋರ್ಟಲ್ಲಿ ಚೀಫ್ ಜಸ್ಟಿಸ್, ಮುಖ್ಯ ನ್ಯಾಯಾಧೀಶರು ಕರ್ನಾಟಕ ಹೈಕೋರ್ಟಲ್ಲಿ ಇಬ್ಬರು ಫುಲ್ ಬೆಂಚ್ ಅವರು ವಿಚಾರಣೆ ಮಾಡಿ 4 ತಿಂಗಳು ಆರ್ಗ್ಯುಮೆಂಟ್ಸ್ ಮಾಡಿ ಬಲಿಜ ಜನಾಂಗದವರು ಕೇಳ್ತಾ ಇರೋದು ಕರೆಕ್ಟ್ ಇದೆ, ಅರೆ ಮೆಂಬರ್ಶಿಪ್ ಮಾಡಿರಿ. ಮೆಂಬರ್ಶಿಪ್ಪು 4 ವಾರ 28/5/2025ರಿಂದ 4 ವಾರ ಮೆಂಬರ್ಶಿಪ್ ಮಾಡಿ ತದನಂತರ ಎಲೆಕ್ಷನ್ ಮಾಡಿ ಅಂತೇಳಿ ಅವರು 161 ಜನ ಮತ್ತು ಬಲಿಜ ಜನಾಂಗದವರು ಯಾರ್ಯಾರು ಅರ್ಹರು ಅಂದರೆ 18 ವರ್ಷ ಕಂಪ್ಲೀಟ್ ಆಗಿರೋ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅವರಿಗೆ ಮೆಂಬರ್ಶಿಪ್ ತಗೊಳ್ಳಿ ಅಂತೇಳಿ ಅವರು ಉಚ್ಚ ನ್ಯಾಯಾಲಯ ಆದೇಶ ಮಾಡಿದರೆ 11 ದಿವಸ ಆಯಿತು, ಅವರು ಮಾಡಿಲ್ಲ. ಸಾವಿರಾರು ಜನ ಡೈಲಿ ಬಂದು ಬಂದು ಹೋದ್ವಿ. ಈಗ ರಾತ್ರಿ ರೆಸೊಲ್ಯೂಷನ್ ಮಾಡಿದರೆ ಹಳಬರು ಯಾರ್ಯಾರೋ ಸೇರಿ 424 ಜನ ಮಾತ್ರ ನಾವು ಮೆಂಬರ್ಶಿಪ್ ಕೊಡ್ತೀವಿ, ಮಿಕ್ಕದವ್ರಿಗೂ ನನಗೂ ಕೊಡಲ್ಲ. ಅದು ಏನು ಉದ್ದೇಶನೋ ಅವ್ರದ್ದು ಅರ್ಥ ಆಗಿಲ್ಲ. ಜಾಸ್ತಿ ಮೆಂಬರ್ಶಿಪ್ ಕೊಟ್ಟರೆ ಮೂಲೆ ಮೂಲೆ ಇರುವಂಥ ಬಲಿಜ ಜನಾಂಗದವರು ಇಲ್ಲಿ ಬಂದುಬಿಡ್ತಾರೆ. ಇಲ್ಲಿ ಯಾರೋ ಅವ್ರದ್ದೇ ಒಂದು ಟೀಮ್, ಆ ಟೀಮೇ ಇಲ್ಲಿ ಆಳಬೇಕು, ಅವರೇ ತಿನ್ನಬೇಕು, ಅವರೇ ನುಂಗಬೇಕು, ಅವರೇ ಇಲ್ಲಿ ಸಾಯಬೇಕು ಅನ್ನೋ ಉದ್ದೇಶದಿಂದ ಅವರು ಈ ರೀತಿ ಮಾಡ್ತಾಯಿದ್ದಾರೆ. ನಾವು ಹೇಳಿದ್ವಿ 1000 ರೂಪಾಯಿ ಮೆಂಬರ್ಶಿಪ್ ಅವಶ್ಯಕತೆ ಇಲ್ಲ ರೀ, 200, 300, 500 ಮಾಡಿ ಅಂದರೆ ಇಲ್ಲ, ತಗೊಳ್ಳಲ್ಲ.
1000 ಕೊಡೋಕರು ಜನ ರೆಡಿ ಇದ್ರೇನು ತೊಗೊಳ್ತಾ ಇಲ್ಲ ಮೆಂಬರ್ಶಿಪ್. ಅದ ನಂತರ ನಾವು ಹೇಳಿದ್ವಿ, ರೇ ಜಿಲ್ಲೆ ಜಿಲ್ಲೆಯಲ್ಲಿ ಶಾಖೆಗಳು ಮಾಡ್ರಿ, ಕೋಲಾರಲ್ಲಿ ಕೇಂದ್ರ ಬಲಿಜ ಸಂಘದ ಒಂದು ಡಿಸ್ಟಿಕ್ ಕಮಿಟಿ ಮಾಡಿ, ಅಲ್ಲಿಂದ ಮುಳಬಾಗಿಲು, ಬಂಗಾರಪೇಟೆ, KGF, Srinivaspur, Chintamani ಈ ರೀತಿಯಲ್ಲಿ ಎಲ್ಲ ಕಡೆ ಮಾಲೂರು, ಎಲ್ಲ ಕಡೆ ತಾಲೂಕು ಸಂಘಗಳು ಮಾಡಿ. ನೀವು 1000 ರೂಪಾಯಿ ಇಸ್ಕೊಳ್ತೀರಲ್ಲ, ಅದರಲ್ಲಿ 200 ರೂಪಾಯಿ ತಾಲೂಕು ಸಂಘಕ್ಕೆ ಕೊಡಿ. ತಾಲೂಕಲ್ಲಿ ಈಗ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ನಾವು ಬಲಿಜ ಜನಾಂಗ 20,000 ಇದ್ದೀವಿ ಅಂತೀವಿ. ಒಳ್ಳೆ ಸಂಘ ಇಲ್ಲ, ಅದಕ್ಕೆ ಸಂಘ ಕಟ್ಟಿ, ಅದಕ್ಕೆ ನೀವು ತಗೊಳ್ಳೋ 100 200 1000 ರೂಪಾಯಲ್ಲಿ 200 300 ಅವ್ರಿಗೆ ಕೊಡಿ. ಒಂದು ಸಂಘ ಮಾಡಿ ಬಲಿಜ ಜನಾಂಗದವ್ರು 20,000 ಇದ್ದೀವಿ, ಇಷ್ಟು ಜನ ಮೆಂಬರ್ ಆಗಿದ್ದೀವಿ ಅಂತ ಗೊತ್ತಾದರೆ ಪ್ರತಿ ತಾಲೂಕಲ್ಲೂ ಸುಮಾರು 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಲಿಜ ಜನಾಂಗ ನಿರ್ಣಾಯಕವಾಗಿದ್ದೀವಿ. ಅಷ್ಟು ಜನ ಇದ್ದೀವಿ ಅಂದರೆ ಅಲ್ಲಿ ರಾಜಕಾರಣಿಗಳು ನಮ್ಮ ಜನಾಂಗಕ್ಕೆ ಒಂದು ಗೌರವ ಕೊಡ್ತಾರೆ. ಇವರು ಏನೂ ಮಾಡಿಲ್ಲ, 7 ವರ್ಷದಿಂದ ಇಲ್ಲಿ ಕೂತಿರ್ತಾರೆ, ಅವ್ರಿಗೇನು ಬೇಕೋ ಅವ್ರ ರಾಜ್ಯ ಆಳ್ತಾರೆ, ಇಲ್ಲಿ ಬರೋ ಬಾಡಿಗೆಗಳು ತಿಂತಾರೆ, ಅವ್ರಿಗೆ ಬರ್ದಿದ್ದೆ ಲೆಕ್ಕ, ಅವ್ರು ಮಾಡಿದ್ದೇ ಮಜಾ. ಯಾರು ಬಡವರು ಕೋಲಾರ, ಚಿಕ್ಕಬಳ್ಳಾಪುರ ಮೂಲೆ ಮೂಲೆಯಿಂದ ಆಗಲಿ ಯಾರು ಇಲ್ಲಿ ಮೆಂಬರ್ಸ್ ಆಗಿ ಆಗಬಾರ್ದು, ಈ ಒಂದು ದುರುದ್ದೇಶದಿಂದ ಇವರು ಮಾಡ್ತಾ ಇದ್ದಾರೆ. ಕೋರ್ಟಲ್ಲಿ ಕ್ಲಿಯರಾಗಿ ಆಗಿದೆ, ಇವತ್ತು ಇವ್ರು ಕೊಟ್ಟಿಲ್ಲ, ನಾಳೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೋಗ್ತೀವಿ. ಮತ್ತೆ ಕೋರ್ಟಿಂದ ಆದೇಶ ತಗೊಂಡು ಬಂದು ಎಲ್ಲ ಬಲಿಜಾಂಗಕ್ಕೆ ಮೆಂಬರ್ ಕೊಡಿ ಅಂತ ಹೇಳಿದ್ರೆ ಮೂಲೆ ಮೂಲೆಯಿಂದ ಕರ್ನಾಟಕ ರಾಜ್ಯ ಬಲಿಜ ಜನಾಂಗ ಎಲ್ಲರೂ ಬಂದು ಇಲ್ಲಿ ಎಲ್ಲರಿಗೂ ಹಕ್ಕಿದೆ. ಇಲ್ಲಿ ಬಂದರೆ ನೀರು ಕೊಡಲ್ಲ ಹೆಣ್ಮಕ್ಳು. ನಾವು ಇಷ್ಟೊತ್ತಿಂದ ಇದ್ದೀವಿ, ಏನೂ ಮಾಡಲ್ಲ. ಅವ್ರದ್ದೇ, ನಾನು ಅವ್ರು ಯಾರು ದುಡ್ಡು ಅಲ್ಲ, ನಮ್ಮ ಆನೇಕಲ್ ತಿಮ್ಮಯ್ಯನವರ ಆಸ್ತಿ ಇದು. ಅವ್ರಿಗೆ ಇಲ್ಲಿ ಎಲ್ಲ ಬಲಿಜ ಜನಾಂಗದವ್ರು ಬರಬೇಕು. ನಾವು ಹೇಳಿದ್ದೀವಿ ನೋಡ್ರಿ, ಎಲ್ಲರನ್ನೂ ಸೇರಿಸ್ಕೊಳ್ರಿ, ಸಪ್ರೇಟ್ ಲೇಡೀಸ್ ಹಾಸ್ಟೆಲ್ ಮಾಡ್ರಿ, ಕೋಲಾರಲ್ಲಿ ಒಂದು ಹಾಸ್ಟೆಲ್ ಮಾಡ್ರಿ, ತುಮಕೂರು, ಚಿಕ್ಕಬಳ್ಳಾಪುರ, ಮೈಸೂರು ಎಲ್ಲ ಕಡೆ ಮಾಡ್ರಿ, ನಾವೆಲ್ಲ ಪ್ರೋತ್ಸಾಹ ಮಾಡ್ತೀವಿ, ದುಡ್ಡು ಕೊಡ್ತೀವಿ ಅಂದರೆ ಅದಕ್ಕೆ ಅವ್ರು ತಯಾರಿಲ್ಲ. ಜನಾಂಗ ಅವ್ರಿಗೆ ಬೇಕಾಗಿಲ್ಲ, ಜನಾಂಗ ಬೆಳವಣಿಗೆ ಉದ್ಧಾರ ಅವ್ರಿಗೆ ಬೇಡ, ಅವರು ಇಲ್ಲಿ ಕೂತಿರ್ಬೇಕು ಅನ್ನೋ ಉದ್ದೇಶದಿಂದ ಇದ್ದಾರೆ. ಅದಕ್ಕೆ ಬಲಿಜ ಜನಾಂಗ ಎಲ್ಲರೂ ಬಂದು ಇಲ್ಲಿ ಮೆಂಬರ್ಶಿಪ್ ತಗೊಂಡು, ಕೋರ್ಟ್ ಆರ್ಡರ್ ಬರುತ್ತೆ ತಗೊಂಡು ನಾವು ಮುಂದೆ ಹೋಗಬೇಕು, ಜನಾಂಗನ ಉಳಿಸ್ಬೇಕು ಅಂತೇಳಿ ಜನಾಂಗದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೈ ತಾತಯ್ಯ.
ಎಲ್ಲ ಕರ್ನಾಟಕದಲ್ಲಿರೋ ಬಲಿಜ ಸಮುದಾಯದ 18 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅವ್ರಿಗೆ ಸದಸ್ಯತ್ವ ನೀಡಬೇಕು ಅಂತ ಅದರ ಆಧಾರದ ಮೇಲೆ ಇವಾಗ ನಾವು ಸಂಘದ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಈ ಥರ ಸದಸ್ಯತ್ವ ನೀಡಿ ಅಂತೇಳಿ ಅರ್ಜಿ ಕೊಟ್ಟಿದ್ದೇವೆ. ಅದಕ್ಕೆ ಅವರು ನಾವು ಇವಾಗ ಕೊಡೋಕ್ಕಾಗೋದಿಲ್ಲ, ನಾವೊಂದು ರೆಸಲ್ಯೂಷನ್ ಪಾಸ್ ಮಾಡಿದ್ದೇವೆ ಅಂತೇಳಿ ಆ ರೆಸಲ್ಯೂಷನ್ ಕಾಪಿ ಒಂದು ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಇವಾಗ ಮತ್ತೆ ನಾವು ಕೋರ್ಟಲ್ಲಿ ಅದನ್ನು ಕೋರ್ಟಲ್ಲಿ ಹಾಜರುಪಡಿಸಿ ಮುಂದಿನ ಕ್ರಮ ತಗೋತೀವಿ.